ಕಾಂಗ್ರೆಸ್ನಲ್ಲಿ DK Shivakumar ಅವ್ರನ್ನ CM ಆಗೋದನ್ನ ಶತಾಯಗತಾಯ ತಡಿಬೇಕು ಅನ್ನೋದು ಸದ್ದಿಲ್ಲದೆ ನಡೆದಂಗೆ ಕಾಣ್ತಾ ಇದೆ. ಎಸ್, ದಲಿತ CM ಈ ಚರ್ಚೆ ಹೆಚ್ಚಾಗ್ತಿದೆ. Mallikarjun Kharge ಅವ್ರಿಗೆ ಸಪೋರ್ಟ್ ಮಾಡೋ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೆಪ್ಟೆಂಬರ್ ಕ್ರಾಂತಿ ಬಳಿಕ ಕಾಂಗ್ರೆಸ್ನಲ್ಲಿ ಖರ್ಗೆ ಕೋಲಾಹಲ. CM ಸ್ಥಾನ ಕೈ ತಪ್ಪಿದ ಬಗ್ಗೆ ನೋವು ಹೊರ ಹಾಕಿದ್ದ Mallikarjun Kharge ಅವರು Mallikarjun Kharge ಅವರ ಹೇಳಿಕೆ ಬೆನ್ನಲ್ಲೇ ಪರ ವಿರೋಧದ ಚರ್ಚೆ ಆಗ್ತಾ ಇದೆ. ಅಂಬೇಡ್ಕರ್ ಅಂತೆ ಖರ್ಗೆ ಅವರಿಗೂ ಆಗಿದೆ ಅಂತ ಬಿಜೆಪಿ ಟೀಕೆ ಮಾಡಿದೆ. ಖರ್ಗೆ ಅವರನ್ನ CM ಮಾಡಿ ಅಂತ ಯತ್ನಾಳ್ ಸವಾಲ್ ಹಾಕಿದ್ದಾರೆ. ಖರ್ಗೆ ಮಾತಿಗೆ ಕೆಲವರು ಸ್ಪಷ್ಟೀಕರಣ ಕೊಡೋಕೆ ಮುಂದಾಗಿದ್ದಾರೆ. ಖರ್ಗೆ ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ಕಾಂಗ್ರೆಸ್ಸಿಗರಿಂದ ಸಮರ್ಥನೆ ನಡೀತಾ ಇದೆ. ರಾಜ್ಯ ರಾಜಕಾರಣಕ್ಕೆ ಬರೋದ್ರಲ್ಲಿ ತಪ್ಪೇನಿದೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ನೋವು ಭಾವನೆ ಹೇಳಿಕೊಳ್ಳೋದ್ರಲ್ಲಿ ತಪ್ಪೇನಿದೆ ಅಂತ DK Shivakumar ಕೂಡ ಹೇಳಿದ್ದಾರೆ. ಖರ್ಗೆ ಅವರಿಗೆ ಗೃಹ ಸಚಿವ ಪರಮೇಶ್ವರ್ ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ. CM ಆಗುವ ಯೋಗ್ಯತೆ, ಅರ್ಹತೆ ಎರಡೂ ಕೂಡ Mallikarjun Kharge ಅವರಿಗಿದೆ. ಕಾಂಗ್ರೆಸ್ ಹಿರಿಯ ನಾಯಕರಾದಂಥ ಆರ್ ವಿ ದೇಶಪಾಂಡೆ ಕೂಡ ಹೇಳಿದ್ದಾರೆ,
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
CM ಸ್ಥಾನಕ್ಕೆ ಖರ್ಗೆ ಮೋಸ್ಟ್ ಎಲಿಜಿಬಲ್ ಪರ್ಸನ್ ಅಂತ. ಖರ್ಗೆ ಸಾಹೇಬರು ಪಕ್ಷಕ್ಕೆ ತೋರಿಸಿರುವ ನಿಷ್ಠೆ ಇಡೀ ಭಾರತ ದೇಶದಲ್ಲಿ ಅವರಂತಹ ಇನ್ನೋರ್ವ ವ್ಯಕ್ತಿ ಸಿಗಲಾರರು ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. CM ಹುದ್ದೆಗೆ Mallikarjun Kharge ಅವರು ಅತ್ಯಂತ ಅರ್ಹ ವ್ಯಕ್ತಿ ಅನ್ನೋದು ಇವ್ರ ವಾದ. ಈ ಮೂಲಕ ತಾನೂ ಕೂಡ ಪಕ್ಷನಿಷ್ಠ, ತನಗೂ ಅರ್ಹತೆ ಇದೆ, ಯೋಗ್ಯತೆ ಇದೆ, ತನಗೆ ದಕ್ಕಬೇಕು CM ಸ್ಥಾನ ಅಂತ ಹೈಕಮಾಂಡ್ ಮುಂದೆ ಪ್ರಾರ್ಥನೆ ಮಾಡ್ತಿರ್ತಕ್ಕಂಥ DK Shivakumar ಅವ್ರನ್ನ ಕಟ್ಟಿ ಹಾಕೋಕೆ ಇದೀಗ Mallikarjun Kharge ಅವರ ಬಾಣವನ್ನ ಬಿಡ್ತಾ ಇದ್ದಾರೆ ಎಲ್ಲರೂ ಕೂಡ. Mallikarjun Kharge ಅವರು ಒಂದ್ ಕಡೆ ಮಾತನಾಡ್ತಾ, ನನಗೆ ತೊಂಬತ್ತೊಂಬತ್ತಲ್ಲಿ ನಾನು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ನಾನು ಪಕ್ಷವನ್ನು ಸಂಘಟನೆ ಮಾಡಿದ್ದೆ, ಆದರೆ ಅವತ್ತು ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆದ್ರು, ನನಗೆ ಅವಕಾಶ ತಪ್ಪಿತು, ನಾನು ಮುಖ್ಯಮಂತ್ರಿ ಆಗ್ಬೋದಾಗಿತ್ತು, ಆಗ್ಬೇಕಾಗಿತ್ತು ಅನ್ನೋ ಮಾತನ್ನ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ನಂತರ ಎಸ್ ಎಂ ಕೃಷ್ಣ ಅವರು ಇವತ್ತು ನಮ್ಮೊಂದಿಗಿಲ್ಲ. ಆದರೆ ಇವತ್ತು ವಿಷಯವನ್ನ Mallikarjun Kharge ಅವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಈ ಹೇಳಿಕೆಯನ್ನೇ ಇಟ್ಕೊಂಡು ಎಸ್ ಖರ್ಗೆ ಅವ್ರಿಗೆಲ್ಲ ರೀತಿಯ ದೇಶದಲ್ಲೇ ಕಾಂಗ್ರೆಸ್ಗೆ ನಿಷ್ಠ Mallikarjun Kharge, ಖರ್ಗೆ ಅವ್ರಿಗೆ ಯೋಗ್ಯತೆ ಇದೆ, ಅರ್ಹತೆ ಇದೆ ಅಂತೆಲ್ಲವನ್ನೂ ಹೇಳ್ತಿದ್ದಾರೆ. ಆದರೆ ಇವತ್ತು ಮುಖ್ಯಮಂತ್ರಿ ಸ್ಥಾನದ ಅಖಾಡದಲ್ಲಿ ಸಿದ್ದರಾಮಯ್ಯ ನಂತರ ಡಿ ಕೆ ಆಗಬೇಕು ಅನ್ನೋ ಚರ್ಚೆನೇ ಇದ್ದಿದ್ದು, ನನಗೆ ಒಪ್ಪಂದ ಆಗಿರೋದು ಅಂತ ಅವ್ರು ಹೇಳ್ತಿರೋದು. ಆದರೆ Mallikarjun Kharge ಅವರ ಹೆಸರನ್ನ ದಿಢೀರ್ನೆ ತೇಲಿ ಬಿಡುವ ಮೂಲಕ, ಚರ್ಚೆಗೆ ತರುವ ಮೂಲಕ ಶತಾಯಗತಾಯ ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವುದೇ ಆದರೆ ಆ ಜಾಗದಲ್ಲಿ Mallikarjun Kharge ಅವರು ಬರಬೇಕು ಅನ್ನೋ ರೀತಿಯ ವಾದವನ್ನ, ವಾತಾವರಣವನ್ನ ನಿರ್ಮಾಣ ಮಾಡುವ ಕೆಲಸ ಆಗ್ತಿದೆ.
Mallikarjun Kharge ಅವರ ಮೇಲಿನ ಪ್ರೀತಿಯಿಂದಲ್ಲ, DK Shivakumar ಅವರ ಮೇಲಿನ ದ್ವೇಷದಿಂದ. ಸಿದ್ದರಾಮಯ್ಯ ನಂತರ ಡಿ ಸಿಎಂ ಸ್ಥಾನಕ್ಕೆ ಬದಲಾವಣೆ ಆಗಿದೆ, ಬದಲಾಗುತ್ತೆ, ನನಗೆ ಅಧಿಕಾರ ಹಂಚಿಕೆ ಆಗಿದೆ ಅಂತ ಹೇಳ್ತಿರೋದು DK Shivakumar ಅವರು. ಪರಮೇಶ್ವರ್ ಅವರಲ್ಲ, ಮಹದೇವಪ್ಪನವರಲ್ಲ, ಸತೀಶ್ ಜಾರಕಿಹೊಳಿ ಅವರಲ್ಲ, ಎಂ ಬಿ ಪಾಟೀಲ್ರಲ್ಲ. ಆದರೆ DK Shivakumar ಅವ್ರನ್ನ ಅವಕಾಶದಿಂದ ವಂಚಿತರನ್ನಾಗಿ ಮಾಡಬೇಕು, ಸಿಎಂ ಸ್ಥಾನದಿಂದ ದೂರ ಇಡಬೇಕು ಅನ್ನೋ ಒಂದೇ ಒಂದು ಅಜೆಂಡಾದಿಂದ Mallikarjun Kharge ಅವ್ರನ್ನ ಕರೆತರುವ ಪ್ರಯತ್ನ ಕಾಂಗ್ರೆಸ್ ಅಲ್ಲಿ ಜೋರಾಗಿ ಸಾಗ್ತಾ ಇದೆ. DK Shivakumar ಪಕ್ಷಕ್ಕಾಗಿ, ಅಂದ್ರೆ ಸಿದ್ದರಾಮಯ್ಯ ಯಾರೇ ಅಧ್ಯಕ್ಷ ಆಗಿದ್ರು ಮಾಡ್ತಿದ್ರಪ್ಪ ಕೆಲಸನ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಎದೆ ಮುಟ್ಕೊಂಡು ಹೇಳಿದ್ರು, ಇಲ್ಲಪ್ಪ, ಹಿಂದೆಂದಿಗಿಂತಲೂ ಕೂಡ ಕಾಂಗ್ರೆಸ್ ಶಕ್ತಿಯುತವಾಗಿದೆ, ಆರ್ಗನೈಸ್ ಆಗಿ ಸಂಘಟನಾತ್ಮಕವಾಗಿ ಬಲಿಷ್ಠವಾಗಿದೆ ಅಂದರೆ ಅದಕ್ಕೆ ಕಾರಣ one and only D K Shivakumar. ಆ ಪ್ರಬಲ, ಬಲಿಷ್ಠ, ಯೋಗ್ಯ, ಅರ್ಹ ಡಿ ಕೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ವಾದಕ್ಕೆ ಕಡಿವಾಣ ಹಾಕಲು ಈಗ Mallikarjun Kharge ಅವರು ಆಗಬೇಕು ಅನ್ನೋ ವಾದಕ್ಕೆ ಚಾಲನೆ ಸಿಕ್ಕಿದೆ. Mallikarjun Kharge ಅವರು ಆಗ್ಬೇಕಾಗಿತ್ತು ಅಂತ ಹೇಳಿದ್ದು ತೊಂಬತ್ತೊಂಬತ್ತರಲ್ಲಿ, not now, ಈಗಲ್ಲ. ಅಂದ್ರೆ ಅವತ್ತಾಗ್ಬೇಕಾಗಿತ್ತು ನಾನು ಅಂತ, ಆದ್ರೆ ಇವತ್ತಾಗ್ಲಿ ಅಂತ ಕೆಲವರು ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವರು ಇಳಿಯುವುದೇ ಆದರೆ ಆ ಜಾಗವನ್ನ Mallikarjun Kharge ಅವರು ಅಲಂಕರಿಸಲಿ, ಯಾವುದೇ ಕಾರಣಕ್ಕೂ DK Shivakumar ಬೇಡ ಅಂತ ಯಾರ್ಯಾರು ವಾದ ಮಾಡ್ತಿದ್ದಾರೆ, ಯಾರ್ಯಾರು ಸಿದ್ದರಾಮಯ್ಯನವ್ರ ಪರವಾಗಿದ್ದಾರೆ ಅವರೆಲ್ಲರೂ DK Shivakumar ಅವ್ರನ್ನ ಯಾರ್ಯಾರು ವಿರೋಧ ಮಾಡ್ತಿದ್ದಾರೆ ಅವರೆಲ್ಲರೂ ಖರ್ಗೆ ಅವ್ರನ್ನ ಜೈ ಅಂತಿದ್ದಾರೆ. ಹಾಗೆ ಕೊಡುವುದೇ ಆದರೆ ಇಪ್ಪತ್ಮೂರಲ್ಲೇ ಕೊಡ್ಬೋದಾಗಿತ್ತು, ಸ್ಟಾರ್ಟಿಂಗ್ಗೆ ಎರಡ್ ಸಾವಿರದ ಹದಿಮೂರಲ್ಲೇ ಕೊಡ್ಬೋದಾಗಿತ್ತು ಖರ್ಗೆ ಅವ್ರಿಗೆ. ಆದರೆ ಖರ್ಗೆ ಅವರನ್ನ ಸಿಎಂ ಸ್ಥಾನದ ಚರ್ಚೆಗೆ ತರುವುದರ ಮೂಲಕ ಕಾಂಗ್ರೆಸ್ಸಿಗರು ಅವರ ಅರ್ಹತೆ ಇದೆ, ಯೋಗ್ಯತೆ ಇದೆ, ಅತ್ಯಂತ ಅರ್ಹ ವ್ಯಕ್ತಿ ಅನ್ನುವುದರ ಮೂಲಕ DK Shivakumar Mallikarjun Kharge ಅವರ ಅಂದ್ರೆ yes, no doubt Mallikarjun Kharge ಅವರು. Mallikarjun Kharge ಅವರ ಶ್ರಮ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡದಿದೆ. Mallikarjun Kharge number one, number two D K, number three ಸಿದ್ದರಾಮಯ್ಯನವರು. ಪಕ್ಷ ನಿಷ್ಠೆ, ಪಕ್ಷಕ್ಕೆ ಶ್ರಮ ಹಾಕಿರೋದ್ರಲ್ಲಿ, ಪಕ್ಷ ಕಟ್ಟಿರೋ ವಿಷಯದಲ್ಲಿ Mallikarjun Kharge ದೀರ್ಘಕಾಲ ಈ ಕಾಂಗ್ರೆಸ್ ಪಕ್ಷಕ್ಕೆ ಬೆವರನ್ನ ಬಸಿದಿದ್ದಾರೆ, ಪಾರ್ಟಿಯನ್ನ ಕಟ್ಟಿದ್ದಾರೆ. DK Shivakumar ಸಹ ತನಗೆ ಸಿಕ್ಕ ಅವಕಾಶದಲ್ಲಿ ಪಕ್ಷವನ್ನು ಅತ್ಯಂತ ಬಲಿಷ್ಠವಾಗಿ ಕಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಪಕ್ಷ ಕಟ್ ಸಂಘಟನೆ, ಕಾಂಗ್ರೆಸ್ ಬಲಿಷ್ಠ ಮಾಡೋದು, ಪಕ್ಷಕ್ಕೆ ತ್ಯಾಗ ಬಲಿದಾನ ಅಂತ ಬಂದಾಗ ಆ ಥರದ್ದೇನಿಲ್ಲ.
J D ಎಸ್ನಲ್ಲಿ ದಕ್ಕದ್ದು ಕಾಂಗ್ರೆಸ್ನಲ್ಲಿ ದಕ್ಕಿದೆ. ಜೆ ಡಿ ಎಸ್ನಲ್ಲಿದ್ದರೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗೋಕೆ ಸಾಧ್ಯ ಆಗ್ತಿರ್ಲಿಲ್ಲ Siddaramaiah ನವ್ರಿಗೆ. ಕಾಂಗ್ರೆಸ್ನಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಏಳುವರೆ ವರ್ಷವನ್ನು ಪೂರೈಸಿದ್ದಾರೆ. DK Shivakumar ಮುಖ್ಯಮಂತ್ರಿ ಆಗ್ಬಿಡ್ತಾರಲ್ಲ, ಅವ್ರು ಆಗ್ಬಾರ್ದಲ್ಲ ಅನ್ನೋರೀಗ ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ಪ್ರೀತಿಯನ್ನ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರೀತಿ ಇರಲಿಲ್ಲ, ಇಪ್ಪತ್ತ್ಮೂರರಲ್ಲಿ ಪ್ರೀತಿ ಇರಲಿಲ್ಲ. ಡಿ ಕೆ ಶಿವಕುಮಾರ್ನ ಅವಾಯ್ಡ್ ಮಾಡಕ್ ಮಾತ್ರ ಖರ್ಗೆ ಅವ್ರ ಮೇಲೆ ಪ್ರೀತಿ ಬಂದಿದೆ. ಹಾಗಾಗಿ ಕಾಂಗ್ರೆಸ್ನ ಈ ಲೆಕ್ಕಾಚಾರ ಆಂತರಿಕ ಸಂಘರ್ಷಕ್ಕೆ ಕಾರಣ ಆಗುವ ಸಾಧ್ಯತೆ ಇದೆ. ಇವೆಲ್ಲವನ್ನು ನೋಡಿದರೆ ಎಲ್ಲಿವರೆಗೆ ಸಹಿಸಾರು DK Shivakumar ಇವನ್ನೆಲ್ಲವನ್ನು ಅಂತ ಅನ್ಸುತ್ತೆ. ನಾನೇನು D K Shivakumar clean Krishnappa, ಅದ್ಭುತ ಸಜ್ಜನ ದತ್ತ ಅವ್ರ ರೀತಿ, ಬಿ ಆರ್ ಪಾಟೀಲ್ ರೀತಿ, ಮತ್ತೊಂದು ಮಗದೊಂದು ರೀತಿ ಅಂತ ನಾನು ಹೇಳ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ Siddaramaiah ನವರ ಪಕ್ಷನಿಷ್ಠರು, ಡಿ ಕೆ ಶಿವಕುಮಾರ ಪಕ್ಷನಿಷ್ಠರು, ಯಾರಿಗೆ ಸಿ ಎಂ ಹುದ್ದೆ ಅಂದಾಗ ಇಬ್ರಿಗೂ ಕೂಡ ಸಮನಾದಂಥ ಅಧಿಕಾರ ಇದೆ. ಆದರೆ Siddaramaiah ನವರು ಅಧಿಕಾರದಿಂದ ಹೊರ ಹೋಗುವ ಸನ್ನಿವೇಶದಲ್ಲಿ DK Shivakumar ಅವರ ಸಿ ಎಂ ಸ್ಥಾನವನ್ನು ತಪ್ಪಿಸುವ ಕಾರ್ಯಕ್ರಮ ಏನೇನಿದೆ ಅದೆಲ್ಲವನ್ನು ಕೂಡ ಸ್ಪಷ್ಟವಾಗಿ ಮಾಡ್ದಂಗಿದೆ. ಯಾರ್ಯಾರು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತನಾಡ್ತಿದಾರಲ್ಲ ಅವರೆಲ್ಲ Siddaramaiah ನವ್ರ ಬೆನ್ನಿಗೆ ನಿಂತವ್ರೆ. ಹಾಗಾಗಿ ಕ್ರಾಂತಿ ಕಾಂಗ್ರೆಸ್ನಲ್ಲಾಗತ್ತೆ, ಅದಕ್ಕೆ ಪೂರಕವೋ ಮಾರಕವೋ ಮತ್ತೊಂದು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಡೆಫಿನೆಟ್ಲಿ ಯೋಗ್ಯ, ಅರ್ಹ ಎಲ್ಲವೂ ಹೌದು. ಆದರೆ ಈ ಸನ್ನಿವೇಶದಲ್ಲಿ ಕಳೆದ ಚುನಾವಣೆಗೆ ಕಾಂಟ್ರಿಬ್ಯೂಟ್ ಮಾಡಿದ್ಯಾರು ಅಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾಂಟ್ರಿಬ್ಯೂಷನ್ ಈ ಚುನಾ ಕಳೆದ ಚುನಾವಣೆಗೆ ಇಲ್ಲ. ಕಳೆದ ವಿಧಾನಸಭೆ ಚುನಾವಣೆಗೆ ಕಾಂಟ್ರಿಬ್ಯೂಷನ್ Siddaramaiah ನವರು ಹಾಗೆ D K Shivakumar, no doubt. ಬರೀ ಡಿ ಕೆ ಅಂತಾನೆ ಹೇಳ್ತಾ ಇಲ್ಲ ನಾನು, Siddaramaiah ನವರಷ್ಟೇ ಸಮನಾಗಿ DK Shivakumar ಶ್ರಮವನ್ನು ಹಾಕಿದ್ದಾರೆ, ಪಾರ್ಟಿ ಕಟ್ಟಿದ್ದಾರೆ, ಗೆಲುವಿಗೆ ಕಾರಣ ಆಗಿದ್ದಾರೆ. ಏನಾರ ಕಾಂಗ್ರೆಸ್ ನೂರತ್ತು ಬಂದು ಇನ್ನು ಬಿ ಜೆ ಪಿ ತೊಂಬತ್ತು, ಜೆ ಡಿ ಎಸ್ ಮೂವತ್ತು ನಲವತ್ತು ಬಂದಿರೋ ಸರ್ಕಾರ J D S B J ಪಿದಾಗಿರೋದು. ಆ ನೂರ ಮೂವತ್ತಾರು ಅನ್ನೋ ನಂಬರ್ ಕಾರಣ ಕಾರಣ DK Shivakumar. Siddaramaiah ನವರು ಹೇಳಿಲ್ಲ ಎಲೆಕ್ಷನ್ ರಿಸಲ್ಟ್ ಬಿಫೋರ್ ನೂರ ಮೂವತ್ತಾರು ಬರುತ್ತೆ ಅಂತ ಹೇಳಿದ್ದು D K Shivakumar. Because of ಆ ಥರ ಕೆಲಸ ಮಾಡಿದ್ದಾರೆ. ಎನಿಯೋ ಮಲ್ಲಿಕಾರ್ಜುನ್ ಖರ್ಗೆ ಮುಖ್ಯಮಂತ್ರಿ ಮಾಡುವಂಥ ತವಕದಲ್ಲಿ ಅವ್ರಿಗೆ ಬೆಂಬಲ ಕೊಡೋದ್ರಲ್ಲಿ ಬಹಳಷ್ಟು ಜನ ಮುಂದು ಮುನ್ನುಗ್ತಾ ಇದ್ದಾರೆ. ಬಟ್ ಈ ವಿಷಯದಲ್ಲಿ DK Shivakumar ಏನು ಮಾಡ್ತಾರೆ ಅಂತ ಕಾದ್ ನೋಡಬೇಕಿದೆ.
ಎಲ್ಲ ಬೆಳವಣಿಗೆ ನೋಡಿದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದು ಬಹುತೇಕ ಡೌಟು, ಅನುಮಾನ. ಆ ಜಾಗಕ್ಕೆ ಒಂದು DK Shivakumar ಬರ್ಬೋದು ಅಥವಾ ಖರ್ಗೆ ಅವ್ರು ಬರ್ಬೋದು ಅಂತ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರ ರಾಜೀನಾಮೆ ನಂತರ ಯಾರಾಗಬೇಕು ಮುಖ್ಯಮಂತ್ರಿ? ಮಲ್ಲಿಕಾರ್ಜುನ್ ಖರ್ಗೆ ಅವರ, DK Shivakumar ಅವರ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.